ಗ್ರಾಮ ಪಂಚಾಯಿತಿ ಸದಸ್ಯೆ ಪತಿ ಆತ್ಮಹತ್ಯೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಇದು ಆತ್ಮಹತ್ಯೆಯಲ್ಲ, ಕೊಲೆಯತ್ತ ತನಿಖೆಯಲ್ಲಿ ಪತ್ತೆಯಾಗಿರುವಂಥದ್ದು. ನೋಡಿ, ಸುಪಾರಿ ಕೊಟ್ಟು ಗಂಡನನ್ನೇ ಹತ್ಯೆಗೈದಿದ್ದಾಳೆ ಗ್ರಾಮ ಪಂಚಾಯಿತಿಯ ಸದಸ್ಯೆ. ಚನ್ನಪಟ್ಟಣ ತಾಲೂಕಿನ ಮಾಕಾಳಿ ಗ್ರಾಮ ಪಂಚಾಯಿತಿ ಸದಸ್ಯೆ ಚಂದ್ರಕಲಾ ಇನ್ನು ಜೂನ್ ಇಪ್ಪತ್ನಾಲ್ಕರಂದು ಅನುಮಾನಾಸ್ಪದವಾಗಿ ಲೋಕೇಶ್ ಸಾವಿಗೀಡಾಗಿರ್ತಾರೆ. ತನಿಖೆ ನಡೆಸಿದಾಗ ಕಾಕಿಗೆ ಚಂದ್ರಕಲಾ ಫೋನಿಂದ ಒಂದಿಷ್ಟು ಸುಳಿವು ಸಿಕ್ಕಿರತ್ತೆ. ಯೋಗೇಶ್ ಜೊತೆ ಚಂದ್ರಕಲಾಗೆ ಅನೈತಿಕ ಸಂಬಂಧ ಇತ್ತು ಅನ್ನುವಂತಹ ಮಾಹಿತಿ ಕೂಡ ಪೊಲೀಸರಿಗೆ ತನಿಖೆ ವೇಳೆ ಗೊತ್ತಾಗುತ್ತೆ. ಕಳೆದ ಜೂನ್ ಇಪ್ಪತ್ನಾಲ್ಕರಂದು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದ ಚಂದ್ರಕಲಾ ಪತಿ ಲೋಕೇಶ್, ಮೂವತ್ತೆಂಟು ವರ್ಷ ಆತನಿಗೆ. ಚನ್ನಪಟ್ಟಣ ಚನ್ನಪಟ್ಟಣ ತಾಲೂಕಿನ ಕೃಷ್ಣಪುರ ದೊಡ್ಡಿ ಗ್ರಾಮದಲ್ಲಿ ಶವವಾಗಿ ಪತ್ತೆಯಾಗಿರ್ತಾನೆ ಲೋಕೇಶ್. ಲೋಕೇಶ್ ಶವದ ಬಳಿ ವಿಷದ ಬಾಟಲಿ ಇಟ್ಟು ಸುಸೈಡ್ ಅಂತ ಆತನ ಪತ್ನಿಯೇ ಬಿಂಬಿಸಿದ್ಲು. ನೋಡಿ, ಈ ಸಂಬಂಧ ಚನ್ನಪಟ್ಟಣ ತಾಲೂಕಿನ ಎಂಕೆ ದೊಡ್ಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಬಳಿಕ ತಾನೇ ಸುದ್ದಿಗೋಷ್ಠಿಯನ್ನ ನಡೆಸಿ ಪತಿಯ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸುತ್ತಾಳಂತೆ ಪತ್ನಿ ಚಂದ್ರಕಲಾ. ಈ ಪ್ರಕರಣದ ಬಗ್ಗೆ ತನಿಖೆ ನಡೆಸಿದಾಗ ಪೊಲೀಸರಿಗೆ ಚಂದ್ರಕಲಾ ಫೋನಿಂದ ಒಂದಷ್ಟು ಮಹತ್ವದ ಸುಳಿವು ಕೂಡ ಸಿಗತ್ತೆ. ಗ್ರಾಮ ಪಂಚಾಯತಿ ಸದಸ್ಯೆ ಚಂದ್ರಕಲಾ ಅನೈತಿಕ ಸಂಬಂಧ ಖಾಕಿ ತನಿಖೆಯ ವೇಳೆ ಬೆಳಕಿಗೆ ಬರುತ್ತೆ. ಯೋಗೇಶ್ ಎಂಬಾತನ ಜೊತೆ ಅನೈತಿಕ ಸಂಬಂಧವನ್ನ ಇಟ್ಕೊಂಡಿದ್ಲು ಚಂದ್ರಕಲಾ. ಇದಕ್ಕೆ ಪತಿ ಅಡ್ಡಿಯಾಗಿದ್ದ. ಅದರ ಹಿನ್ನೆಲೆಯಲ್ಲಿ ಪ್ರಿಯಕರನ ಜೊತೆ ಸೇರಿ ಕೊಲೆಗೆ ಸ್ಕೆಚ್ ಹಾಕಿದ್ದಾಳೆ. ಬೆಂಗಳೂರಿನ ನಾಲ್ವರು ಸುಪಾರಿ ಕಿಲ್ಲರ್ಗೆ ಹಣವನ್ನ ಕೊಟ್ಟು ಲೋಕೇಶನ್ನ ಹತ್ಯೆ ಮಾಡಲಾಗಿದೆ. ಸದ್ಯ ಗ್ರಾಮ ಪಂಚಾಯಿತಿ ಸದಸ್ಯೆ ಚಂದ್ರಕಲವನ್ನ ಚಂದ್ರಕಲಾಳನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ ಪೊಲೀಸರು. ಇನ್ನು ಉಳಿದ ಆರೋಪಿಗಳ ಸೆರೆಗೆ ಬಲೆ ಬೀಸಿದ್ದಾರೆ ಪೊಲೀಸರು. ನೋಡಿ, ಚನ್ನಪಟ್ಟಣ ತಾಲೂಕಿನ ಮಾಕಾಳಿ ಗ್ರಾಮ ಪಂಚಾಯಿತಿ ಸದಸ್ಯೆ ಚಂದ್ರಕಲಾಳ ಪತ್ನಿ ಪತಿ ಇನ್ನು ಜೂನ್ ಇಪ್ಪತ್ನಾಲ್ಕರಂದು ಅನುಮಾನಾಸ್ಪದವಾಗಿ ಲೋಕೇಶ್ ಸಾವಿಗೀಡಾಗಿರ್ತಾರೆ. ತನಿಖೆ ನಡೆಸಿದಾಗ ಕಾಕಿಗೆ ಇದರಲ್ಲಿ ಚಂದ್ರಕಲಾಳ ಕೈವಾಡ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗತ್ತೆ. ಈಕೆಗೆ ಯೋಗೇ ಯೋಗೇಶ್ ಎನ್ನುವಾತನ ಜೊತೆ ಅನೈತಿಕ ಸಂಬಂಧ ಇರುತ್ತೆ. ಇದಕ್ಕೆ ಗಂಡ ಅಡ್ಡಿ ಬರ್ತಾನೆ ಅಂತ ನಾಲ್ಕು ಜನರಿಗೆ ಸುಪಾರಿ ಕೊಟ್ಟು ಈಕೆ ಆತಿ ಆತನನ್ನ ಕೊಲೆ ಮಾಡಿರುವಂಥದ್ದು. ಇದೀಗ ಸದ್ಯ ಗ್ರಾಮ ಪಂಚಾಯತಿ ಸದಸ್ಯೆ ಚಂದ್ರಕಲಾಳನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಉಳಿದಂತೆ ಉಳಿದ ಆರೋಪಿಗಳ ಸೆರೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ನೋಡಿ, ಜೂನ್ ಇಪ್ಪತ್ನಾಲ್ಕಕ್ಕೆ ಅನುಮಾನಾಸ್ಪದವಾಗಿ ಗ್ರಾಮ ಪಂಚಾಯತಿ ಸದಸ್ಯೆ ಪತಿ ತೀರ್ಕೊಂಡಿರ್ತಾರೆ. ಆತ್ಮಹತ್ಯೆ ಪ್ರಕರಣ ಇದು. ಆತ್ಮಹತ್ಯೆ ಪ್ರಕರಣಕ್ಕೆ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿರುವಂಥದ್ದು. ಇದು ಆತ್ಮಹತ್ಯೆ ಅಲ್ಲ, ಕೊಲೆ ಅಂತ ಇದೀಗ ತನಿಖೆಯಲ್ಲಿ ಪತ್ತೆಯಾಗಿದೆ. ಸುಪಾರಿ ಕೊಟ್ಟು ಗಂಡನನ್ನೇ ಗ್ರಾಮ ಪಂಚಾಯತಿ ಸದಸ್ಯೆ
ತಾರೀಕು ಸಂಜೆ ಸಮಯ ಸಂಜೆ ಆರು ಗಂಟೆಯಿಂದ ಆರು ಹತ್ತು ನಿಮಿಷದೊಳಗಡೆ ಬೆಂಗಳೂರಿಂದ ಹೊರಟು ಬಂದರು. ಹೊರಟು ನಂತರ ನಾನು ಸ್ವಲ್ಪ ಟೈಮ್ ಆದಮೇಲೆ ಅವ್ರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ಅದಾದಮೇಲೆ ಮತ್ತೆ ಯಾರೋ ಕಾಲ್ ಮಾಡಿದರು ಅವರಿಗೆ, ಯಾರು ಅಂತ ಗೊತ್ತಿಲ್ಲ. ಮತ್ತೆ ಆಮೇಲೆ ಮಾಡ್ತೀನಿ ಅಂತ ಹೇಳಿದರು. ಮತ್ತೆ ನಾನು ಮಾಡಿದಾಗ ಹತ್ತತ್ರ ಊರ ಹತ್ರ ಇದ್ದೀನಿ, ಆಮೇಲೆ ಹೋಗಿ ನಾನು ಮನೆಗೆ ಹೋಗಿ ಕಾಲ್ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರು ಹೋಗಿ ಕಾಲ್ ಮಾಡಿಲ್ಲ ಅಂತ ಹೇಳಿದಾಗ ನಾನೇ ಸುಮಾರು ಒಂಬತ್ತು ಗಂಟೆಗೆ ಕಾಲ್ ಮಾಡಿದೆ. ಅವ್ರು ಕಾಲ್ ತೆಗಿಲಿಲ್ಲ. ಫೋನ್ ತೆಗೀದೇ ಇದ್ದಾಗ ನಾನೆಲ್ಲೋ ನಾಟಕ, ಅವ್ರಿಗೆ ನಾಟಕ ಇತ್ತು ಅಂದ್ಬಿಟ್ಟು ಹೊರಟಿದ್ದು. ನಾಟಕ ಇದರಿಂದ ಬ್ಯುಸಿಲಿದ್ದಾರೇನೋ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಬೆಳಗ್ಗೆವರೆಗೂ ಫೋನ್ ಮಾಡಲಿಲ್ಲ. ಅದಾದ ನಂತರ ನಮ್ಮ ಮೈದವರು ನನಗೆ ಸುಮಾರು ಇಪ್ಪತ್ನಾಲ್ಕು.
ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರ್ಕೇಶ್. ಅರ್ಕೇಶ್, ಇದೀಗ ಗ್ರಾಮ ಪಂಚಾಯತಿ ಸದಸ್ಯೆ ಪತಿ ಆತ್ಮಹತ್ಯೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಅಂತಾನೆ ಹೇಳಬಹುದು. ಈ ಹಿಂದೆ ಆತ್ಮಹತ್ಯೆ ಆಗಿತ್ತು, ಆದ್ರೆ ಆತ್ಮಹತ್ಯೆ ಅಲ್ಲ ಇದು, ಇದು ಕೊಲೆ ಅಂತ ತನಿಖೆಯಲ್ಲಿ ಪತ್ತೆಯಾಗಿರುವಂಥದ್ದು. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ದೀಪ್ತಿ, ಖಂಡಿತಲ್ಲೂ ಕೂಡ ಏನು ಪತ್ನಿಯ ಅನೈತಿಕ ಸಂಬಂಧಕ್ಕೆ ಪತಿಯೇ ಹತ್ಯೆ ಆಗಿರುವಂತದ್ದು. ಏನು ಕಳೆದ ಜೂನ್ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕಲ್ಲಿ ಏನು ಪತಿ ಲೋಕೇಶ್ ಇದ್ದಾರೆ, ಏನು ಮಾಕ್ಲಿ ಏನು ಚನ್ನಪಟ್ಟಣ ತಾಲೂಕಿನ ಬೆಂಗಳೂರು ದಕ್ಷಿಣ ತಾಲೂಕಿನ ಚನ್ನಪಟ್ಟಣ ಗ್ರಾಮದ ಮಾಕ್ಲಿ ಗ್ರಾಮದ ನಿವಾಸಿ ಲೋಕೇಶ್ ಅವರು ಏನು ಮೃತ ದುರ್ದೈವಿ. ಈ ವ್ಯಕ್ತಿ ಕಳೆದ ಇಪ್ಪತ್ನಾಲ್ಕನೇ ತಾರೀಕು ಏನು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತೇಳಿ ಎಂ ಕೆ ದೊಡ್ಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಲೋಕೇಶ್ ಅವರ ಪತ್ನಿ ಇದ್ದಾರೆ ಚಂದ್ರಕಲಾ ಅವರು ಕೂಡ ಒಂದು ಪತ್ರಿಕಾಗೋಷ್ಠಿ ನಡೆಸಿ ತಮ್ಮ ಪತಿಯ ಹತ್ಯೆಯ ಬಗ್ಗೆ ಅನುಮಾನವನ್ನು ಕೂಡ ವ್ಯಕ್ತಪಡಿಸಿದ್ರು. ಈ ಹಿನ್ನೆಲೆಯಲ್ಲಿ ಎಂ ಕೆ ದೊಡ್ಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಪ್ರಕರಣವನ್ನ ಭೇದಿಸಿದಂತ ಎಂ ಕೆ ದೊಡ್ಡಿ ಪೊಲೀಸರು ಇದೀಗ ಪತಿಯೇ ಪತ್ನಿಯ ಅನೈತಿಕ ಸಂಬಂಧಕ್ಕೆ ಪತಿಯೇ ಹತ್ಯೆ ಮಾಡಿದ್ದಾರೆ ಅಂತೇಳಿ ಒಂದು ದೂರನ್ನು ಕೂಡ ದಾಖಲಿಸಿಕೊಂಡಿರುವಂತದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪತ್ನಿಯನ್ನು ಕೂಡ ಬಂಧಿಸಿರುವಂತದ್ದು. ಏನು ಪತ್ನಿಯ ಅನೈತಿಕ ಸಂಬಂಧ ಏನು ಯೋಗೇಶ್ ಅನ್ನೋ ವ್ಯಕ್ತಿಯನ್ನ ಅನೈತಿಕವಾಗಿ ಇಟ್ಕೊಂಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಏನು ಪತಿಗೆ ಇಲ್ಲಿ ವಿಚಾರ ಗೊತ್ತಾಗುತ್ತೆ ಅಂತೇಳಿ ಈ ಏನು ಚಂದ್ರಕಲಾ ಏನು ಲೋಕೇಶ್ ಅವರ ಪತ್ನಿ ಇರ್ತಾರೆ, ಆ ಈ ಈಕೆ ಬೆಂಗಳೂರಿಂದ ನಾಲ್ಕು ಜನಕ್ಕೆ ಸುಪಾರಿಯನ್ನ ಕೊಟ್ಟು ಆ ಪತಿಯನ್ನ ಹತ್ಯೆ ಮಾಡಿಸಿ ನಂತರ ಏನು ಅದೇ ಗ್ರಾಮದ ಏನು ಕೃಷ್ಣಪ್ಪ ದೊಡ್ಡಿ ಗ್ರಾಮದಲ್ಲಿ ಈ ವಿಷದ ಬಾಟ್ಲಿನ ವಿಷವನ್ನ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಒಂದು ಬಿಂಬಿಸಲಾಗಿತ್ತು. ಈ ಪ್ರಕರಣವನ್ನು ಬೇಯಿಸಿದಂತ ಪೊಲೀಸರು ಈಗ ಇದು ಏನು ಆತ್ಮಹತ್ಯೆ ಅಲ್ಲ ಕೊಲೆ ಅಂತ ಬಿಂಬಿತವಾಗಿರುವಂತದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಎ ಒನ್ ಆರೋಪಿ ಅಂತ ಏನು ಮೃತ ಲೋಕೇಶ್ ಅವರ ಪತ್ನಿ ಚಂದ್ರಕಲಾ ಅವರನ್ನು ಕೂಡ ಬಂಧಿಸಿರುವಂತದ್ದು. ಇನ್ನು ತಲೆಮರೆಸಿಕೊಂಡಂತಹ ನಾಲ್ಕು ಜನ ಆರೋಪಿಗಳಿಗಾಗಿ ಎಂ ಕೆ ದೊಡ್ಡಿ ಪೊಲೀಸರು ಬಲೆಯನ್ನು ಕೂಡ ಬೀಸಿರುವಂತದ್ದು. ದೀಪ್ತಿ.
Thank you Arkesh ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಆಕೆಯೇ ಫಸ್ಟ್ ಸುಪಾರಿ ಕೊಟ್ಟು ಸುಪಾರಿ ಕೊಟ್ಟು ಕೊಲೆ ಮಾಡಿಸೋದು, ತದನಂತರ ಸುದ್ದಿಗೋಷ್ಠಿ ಕೂಡ ಮಾಡೋದು, ಅಲ್ಲಿ ಒಂದಿಷ್ಟು ಅನುಮಾನವನ್ನ ವ್ಯಕ್ತಪಡಿಸೋದು, ಎಂತೆಂಥ ಜನ ಇರ್ತಾರೆ ಅಂತ. ಫಸ್ಟ್ ಇದನ್ನ ಆತ್ಮಹತ್ಯೆ ಅಂತ ಮಾಡಿದ್ರು, ತದನಂತರ ಪೊಲೀಸರು ತನಿಖೆ ಮಾಡಿದಾಗ ಇದು ಕೊಲೆ ಅನ್ನುವಂಥದ್ದು ಗೊತ್ತಾಗಿದೆ.